ಸುಮಲತಾ ಮೇಡಂ ನಮಗೆ ಬೆಂಬಲವನ್ನ ಸೂಚಿಸುವಂತ ವಿಶ್ವಾಸ ಇದೆ. ಮಾಜಿ ಸಿಎಂ HDK ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರು ಈ ಭರವಸೆಯನ್ನ ಕೊಟ್ಟಿದ್ದಾರೆ. 5 ವರ್ಷಗಳ ಕಹಿ ಘಟನೆ ಮರೆತು ಒಂದಾಗಬೇಕು ಅಂತ ಹೇಳಿದ್ರು. ಸಂಸದರ ಮನೆಗೆ ಹೋಗಿ ಸೌಹಾರ್ದಯುತ ಭೇಟಿ ಮಾಡಿದ್ದಾರೆ. 3-4 ದಿನಗಳಲ್ಲಿ ಅವರ ನಿರ್ಧಾರ ಗೊತ್ತಾಗುತ್ತೆ ಅಂತೇಳಿ ಇದೇ ವೇಳೆ ನಿಖಿಲ್ ಕುಮಾರಸ್ವಾಮಿ ಅವರು ತಿಳಿಸಿದ್ರು. ಪ್ರಮುಖವಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಸುಮಲತಾ ಅಂಬರೀಶ್ ಅವರ ವಿಚಾರವಾಗಿ ಮಾತನಾಡಿದರು. ಮಾಜಿ ಸಿಎಂ HD Kumaraswamy ಅವರು ಸುಮಲತಾ ಅಂಬರೀಶ್ ಅವರನ್ನ ಭೇಟಿಯಾಗಿ ಬಂದಿದ್ರು. ಇದೇ ವಿಚಾರವಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಮಾತನಾಡಿದ್ದಾರೆ.
ಈಗ ನಿನ್ನೆ ದಿನ ಮಾಜಿ ಮುಖ್ಯಮಂತ್ರಿಗಳು ಕುಮಾರಣ್ಣ ಅವರು Mandya ಜಿಲ್ಲೆಯ ನಮ್ಮ ಸಂಸದರಿಗೆ ಈಗಾಗಲೇ ಅವ್ರ ಮನೆಗೆ ಹೋಗಿ ಒಂದು ಸೌಹಾರ್ದದ ಭೇಟಿಯನ್ನು ಮಾಡಿದ್ದಾರೆ. ಹಲವಾರು ವಿಷಯಗಳು ಕಳೆದ ಒಂದು 5 ವರ್ಷದಿಂದ ಏನು ಕೆಲವೊಂದಷ್ಟು ಕಹಿ ಘಟನೆಗಳು ನಡೆದಿತ್ತು, ಅದನ್ನೆಲ್ಲ ಮರೆತು ನಾವೆಲ್ಲ ಒಂದಾಗಬೇಕು ಅಂತಕ್ಕಂಥದ್ದು ಇಬ್ಬರು ನಾಯಕರುಗಳು ಮಾತನಾಡ್ಕೊಂಡಿದ್ದಾರೆ. ಒಂದು ಅರ್ಧ ಗಂಟೆ ಸುದೀರ್ಘವಾಗಿ ಚರ್ಚೆ ಮಾಡಿದ್ದಾರೆ. ಹಾಗಾಗಿ ಸುಮಲತಾ ಮೇಡಮ್ ಅವರು ಕೂಡ ನಮಗೆ ಬೆಂಬಲ ಸೂಚಿಸ್ತಾರೆ ಅಂತಕ್ಕಂಥದ್ದು ವಿಶ್ವಾಸ.
ಓಕೆ, ಎಲ್ಲ ಹಳೆ ಘಟನೆಗಳು ಮರ್ತೋಗಿದೆಯಾ ಸರ್?
ಹೇಳಿದ್ದಲ್ಲಣ್ಣ, ಎಲ್ಲ ಸುದೀರ್ಘವಾಗಿ ಮಾತನಾಡಿದ್ದಾರೆ, ಸೌಹಾರ್ದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.